ಮತ್ತು ಭೂಮಿನಲ್ಲಿ ಎಲ್ಲ ಥರದ ಕಳೆಗಳು ಹುಟ್ಟುತ್ತಾ ಇದೆ. ಇಲ್ಲಿ ನನಗೆ ಏಕದಳ ಕಳೆಗಳು ಮತ್ತು ದ್ವಿದಳ ಕಳೆಗಳು ಎಲ್ಲ ಹುಟ್ಟುತ್ತೆ. ಅಪ್ಸೆಣಬು, ಸನ್ನೆಂಪು, ಡಯಂಚ ಮತ್ತು ಕಪ್ಪು ಹುರುಳಿ, ಬ್ಲಾಕ್ ಹಾರ್ಸ್ ಗ್ರಾಮ್, ಇದನ್ನು ಮೂರನ್ನು ಸೇರಿಸ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು ಎಕರೆಗೆ ಸುಮಾರು ಆರಿಂದ ಎಂಟು ಕೆ ಜಿ ಈ ಬೀಜನ ತಗೊಳ್ತೀವಿ. ಇಷ್ಟು ಮುಚ್ಚಿಕೆ ಆಗ್ಬಿಟ್ರೆ ಈಗಿರೋ ವಾತ್ ಈ ಭೂಮಿ ತೇವಾಂಶ ಮತ್ತು ವಾತಾವರಣದಲ್ಲಿ ಪೂರಕವಾದ ವಾತಾವರಣ ಆಕಾಶದಲ್ಲಿ, ಯಾಕೆಂದರೆ ಇದು ಮುಂಗಾರು, ಏನಾಗುತ್ತೆ, ಎಲ್ಲ ಬೀಜಗಳು ಮೊಳಕೆ ಬರುತ್ತೆ. ಯಾವುದೇ ಖರ್ಚಿಲ್ಲದೆ, ಯಾವುದೇ ಉಳುಮೆ ಅವಶ್ಯಕತೆ ಇಲ್ಲದೆ ನಾವು ಈ ಹಸಿರೆಲೆ ಗೊಬ್ಬರದ ಬೀಜಗಳನ್ನು ಈ ರೀತಿ ಬ್ರಾಡ್ಕಾಸ್ಟ್ ಮಾಡಿಕೊಂಡು ಬೆಳ್ಕತ್ತಾ ಹೋಗೋಣ. ನಮಸ್ಕಾರ ವೀಕ್ಷಕರೇ, Vivara ಇನ್ಫೋ ವಾಹಿನಿ ಕನ್ನಡ ಯೂಟ್ಯೂಬ್ ಚಾನಲ್ನ ವೀಕ್ಷಕರಿಗೆ ನಿಮ್ಮ ಎಚ್ ಆರ್ ಮಂಜುನಾಥ್ ಮಾಡುವ ವಂದನೆಗಳು. ಈ ದಿನ ನಾವು ಹಾಸನ ಜಿಲ್ಲೆ ಆಲೂರು ತಾಲೂಕು ಪಾಳ್ಯ ಹೋಬಳಿ ಕಿತ್ತಗಾನಮನೆ ಗ್ರಾಮದಲ್ಲಿರ್ತಕ್ಕಂಥ ಈ ನಮ್ಮನೆ ತೋಟ ಇಲ್ಲಿದ್ದೀವಿ. ಇವತ್ತು ನಾನು ನಿಮಗೆ ಒಂದು ಕಾನ್ಸೆಪ್ಟನ್ನ ಅರ್ಥ ಮಾಡಿಸ್ಬೇಕು ಅಂತ ಅಂದ್ಕೊಂಡು ಬಂದಿದ್ದೀನಿ. ಈಗ ನಮ್ಮನೆ ತೋಟದಲ್ಲಿ ನೀವು ಗಮನಿಸ್ಬೋದು, ಈಗ ನನಗೆ ಮುಂಗ ಪೂರ್ವ ಮುಂಗಾರು ಮಳೆ ಚೆನ್ನಾಗಿ ಬಂದಿದೆ, ತೋಟ ಹಸಿರಾಗಿದೆ ಮತ್ತು ಭೂಮಿನಲ್ಲಿ ಎಲ್ಲ ಥರದ ಕಳೆಗಳು ಹುಟ್ಟುತ್ತಾ ಇದೆ. ಇಲ್ಲಿ ನನಗೆ ಏಕದಳ ಕಳೆಗಳು ಮತ್ತು ದ್ವಿದಳ ಕಳೆಗಳು ಎಲ್ಲ ಹುಟ್ಟುತ್ತೆ. ಈಗ ನಾವು ಮುಂಗಾರಿನ ಸಮೀಪ ಇರೋದ್ರಿಂದ ನಮಗೆ ಜೂನ್ ಜುಲೈ ಆಗಸ್ಟ್ ಇಲ್ಲಿ ಸಾಕಷ್ಟು ಮಳೆ ಆಗೋದ್ರಿಂದ ಈ ಕಳೆ ನಾನು ಹೀಗೆ ಬಿಟ್ಟರೆ ಇದು ಸೊಗಸಾಗಿ ಬೆಳೆಯುತ್ತೆ, ತನ್ನ ಕೊಡುಗೆನ ಭೂಮಿ ಕೊಟ್ಟೆ ಕೊಡುತ್ತೆ, ತನ್ನ ಬೀಜವನ್ನು ಉತ್ಪತ್ತಿ ಮಾಡ್ಕೊಳ್ಳುತ್ತೆ. ನೋಡಿ, ಇದೆಲ್ಲ ಈಗ ಬೀಜ ಬರೋಕ್ಕೆ ಶುರುವಾಗಿದೆ. ಇದೆಲ್ಲ ಬೀಜ ಆಗಿ ಉದುರಕ್ಕೆ ಶುರುವಾಗಿ ತನ್ನ ಸಂತಾನ ಬೆಳೆಸ್ಕೊತಾ ಹೋಗುತ್ತೆ. ಆದರೆ ನಾನು ನಿಮ್ಗೆ ಯಾವಾಗಲೂ ಹೇಳ್ತಿರ್ತೀನಿ, ವೀಡ್ ಡೈವರ್ಸಿಟಿ ಅಂತ, ಕಳೆಯಲ್ಲಿ ವೈವಿಧ್ಯತೆ ಬರಬೇಕು ಮತ್ತು ಗ್ರೀನ್ ಮೆನ್ಯೂರ್ ಪ್ಲ್ಯಾಂಟ್ಸು, ಸಾರಜನಕ ಸ್ಥಿರೀಕರಣ ಮತ್ತು ಗೊಬ್ಬರದ ಗಿಡಗಳನ್ನು ಸೇರಿಸಬೇಕು ಭೂಮಿನಲ್ಲಿ ಅಂತ. ಅದಕ್ಕೆ ನಾನೇನು ಮಾಡ್ತೀನಿ ಮಿತ್ರರೇ, ವರ್ಷಕ್ಕೆ ಎರಡು ಸತಿ ಸಾಧ್ಯವಾದಾಗೆಲ್ಲ ನೋಡಿ ಈ ರೀತಿ ಸಾರಜನಕ ಸ್ಥಿರೀಕರಣ ದ್ವಿದಳ ಧಾನ್ಯ ಸಸ್ಯಗಳು ಅಂತ ಹೇಳ್ತೀವಿ. ಇದರಲ್ಲಿ ನಾನು ಅಪ್ಸೆಣಬು, ಸನ್ನೆಂಪು, ಡಯಂಚ ಮತ್ತು ಕಪ್ಪು ಹುರುಳಿ, ಬ್ಲಾಕ್ ಹಾರ್ಸ್ ಗ್ರಾಮ್, ಇದನ್ನು ಮೂರನ್ನು ಸೇರಿಸ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇ ಎಂ ಒನ್ ಅನ್ನೋ ದ್ರಾವಣದಿಂದ ಇದನ್ನು ಬೀಜೋಪಚಾರ ಮಾಡಿದ್ದೀನಿ. ನಿನ್ನೆನೆ ಬೀಜೋಪಚಾರ ಮಾಡಿ ಇಟ್ಕೊಂಡಿದ್ದೆ, ನೆರಳಲ್ಲಿ ಒಣಗಿಸಿಟ್ಕೊಂಡಿದ್ದೀನಿ. ಒಂದು ಎಕರೆಗೆ ಸುಮಾರು ಆರಿಂದ ಎಂಟು ಕೆ ಜಿ ಈ ಬೀಜನ ತಗೊಳ್ತೀವಿ. ಈಗ ನಾವಿವಾಗ ಇದನ್ನು ಕಳೆ ಬ್ರಷ್ ಕಟರ್ನಲ್ಲಿ ಕಳೆ ಕಂಟ್ರೋಲ್ ಮಾಡೋ ಸಮಯ. ನೀವು ಕೇಳ್ತೀರಾ, ಮಂಜುನಾಥ್ ಇದನ್ನು ಹಾಕಬೇಕಾದ್ರೆ ನಾವು ಈ ಗ್ರೀನ್ ಮೆನ್ಯೂರ್ ಸೀಡ್ಸ್ನ ಹಾಕಬೇಕಾದ್ರೆ ಹೇಗೆ ಮಾಡ್ತೀರಾ, ಭೂಮಿ ಹೆಂಗೆ ತಯಾರು ಮಾಡ್ಕೊತೀರಾ, ಉಳುಮೆ ಮಾಡ್ತೀರಾ, ರೋಟೋವೇಟರ್ ಓಡಿಸ್ಕೊಂತೀರಾ, ಹೇಗೆ ಮಾಡ್ತೀರಾ ಅಂತ ನೀವು ಕೇಳ್ತಿದ್ದೀರಾ.
ಈ ನಮ್ಮನೆ ಹಸುಗಳು ಹೋದ್ಮೇಲೆ ಎರಡು ಸಾವಿರದ ಹದಿನೆಂಟರಿಂದ ನಾನಿಲ್ಲಿ ಯಾವುದೇ ಉಳುಮೆ ಮಾಡಿಲ್ಲ. ಹಸು ಇದ್ದಾಗ ಮೇವು ಬೆಳ್ಕೋಬೇಕಿತ್ತು, ಮಾಡ್ಕೊತಿದ್ದೆ. ಈಗ ನಾನು ಝೀರೋ ಟಿಲ್ಲಿಂಗಲ್ಲಿದ್ದೀನಿ. ಈಗ ನಾನು ನೋಡಿ ಇಲ್ಲಿ ಇಷ್ಟು ಕಳೆ ಬೆಳೆದಿದೆ, ಹೀಗೆ ಬಿಟ್ಟರೆ ಇದೇ ಬೆಳೆಯುತ್ತೆ. ಬಟ್ ನನಗೆ ಆಸೆ ಏನಂದರೆ ಈ ಸಾರಜನಕ ಸ್ಥಿರೀಕರಣ ಈ ಬೇ ಈ ಬೀಜಗಳ ಬೆಳೆನೂ ಬರಬೇಕು ಇಲ್ಲಿ. ನನಗೆ ಇಲ್ಲಿ ಸನ್ನೆಂಪು, ಡಯಂಚ, ಹಾರ್ಸ್ ಗ್ರಾಮ್ ಎಲ್ಲ ಬರಬೇಕು. ಅದಕ್ಕೆ ಏನು ಮಾಡ್ತೀವಿ, ನಾವು ಕಳೆ ಹೊಡಿಯೋಕ್ಕೆ ಮುಂಚೆ ಇವತ್ತು ಈ ಶು ಕಳೆ ಹೊಡಿಯೋಕ್ಕೆ ಶುರು ಮಾಡಿದ್ದೀವಿ ನೋಡಿ. ಈ ರೀತಿ ಬೀಜಗಳನ್ನು ತಗೊಂಡು ಮಿಶ್ರಣ ಮಾಡ್ಕೊಂಡು ಹೀಗೆ ಬ್ರಾಡ್ಕಾಸ್ಟ್ ಮಾಡ್ಕೊಂಡು ಬಂದ್ಬಿಡ್ತೀನಿ. ಎಲ್ಲ ಕಡೆಗೆ ಹಿಂಗೆ ಬ್ರಾಡ್ಕಾಸ್ಟ್ ಮಾಡಿಬಿಡ್ತೀನಿ. ಸ್ವಲ್ಪ ಬೀಜ ಜಾಸ್ತಿ ತಗೊಳ್ತೀನಿ. ನಾನು ಆಲ್ರೆಡಿ ಹೇಳ್ದಂಗೆ ಎಕರೆಗೆ ಐದರಿಂದ ಆರು ಕೆ ಜಿಯಷ್ಟು ಹಂತದಲ್ಲಿ ತಗೊಂಡು ಬೀಜನ ನೋಡಿ ಹೀಗೆ ಮಿತ್ರರೆ ಈಗ ನಾವು ಬ್ರಾಡ್ಕಾಸ್ಟ್ ಮಾಡಿಬಿಡ್ತೀವಿ. ಈ ಥರ ಬ್ರಾಡ್ಕಾಸ್ಟ್ ಮಾಡಿ ನಾನು ಇದ್ರ ಮೇಲೆ ನಮ್ಮ ಕಳೆ ಹೊಡೆಯೋ ಮಿಷಿನ್ನಲ್ಲಿ, ಬ್ರಷ್ ಕಟರ್ನಲ್ಲಿ ಹೊಡೆದ್ಬಿಡ್ತೀವಿ. ಆವಾಗ ಏನಾಗುತ್ತೆ ನೋಡಿ, ಉದಾಹರಣೆಗೆ ಇಲ್ಲಿ ಬಂದು ಬಿತ್ತಾ ನೋಡಿ, ಇಲ್ಲಿ ಸೆಣಬು ಬೀಜಗಳು ಹಿಂಗೆ ಬೀಳ್ತಾ ಇದೆ ಅಲ್ವಾ ನೋಡಿ, ಇಲ್ಲೇ ತೋರಿಸ್ತೀನಿ ನೋಡಿ, ಹಿಂಗೆ ಬ್ರಾಡ್ಕಾಸ್ಟ್ ಮಾಡಿದ್ದೀನಿ. ಹಾಂ, ಹೀಗೆ. ಹಾಂ, ಈಗ ನೋಡಿ ಏನಾಯಿತು, ಈ ಗೊಬ್ಬರದ ಬೀಜಗಳು ಇಲ್ಲಿ ಬಂದು ಬಿತ್ತು. ಇಲ್ಲಿ ಬಿದ್ದಾಗ ಏನಾಗುತ್ತೆ, ನಮ್ಮ ಬ್ರಷ್ ಕಟರ್ನಲ್ಲಿ ಕಳೆ ಹೊಡೆದಾಗ ಇದು ಇದ್ರ ಮೇಲೆ ಹಿಂಗೆ ಬೀಳುತ್ತೆ. ಇಷ್ಟೇ ಸಾಕು. ಇಷ್ಟು ಮುಚ್ಚಿಕೆ ಆಗ್ಬಿಟ್ರೆ ಈಗಿರೋ ವಾತ್ ಈ ಭೂಮಿ ತೇವಾಂಶ ಮತ್ತು ವಾತಾವರಣದಲ್ಲಿ ಪೂರಕವಾದ ವಾತಾವರಣ ಆಕಾಶದಲ್ಲಿ, ಯಾಕೆಂದರೆ ಇದು ಮುಂಗಾರು, ಏನಾಗುತ್ತೆ ಎಲ್ಲ ಬೀಜಗಳು ಮೊಳಕೆ ಬರುತ್ತೆ. ಇಲ್ಲಿ ಈ ಈ ಕಳೆನೂ ಇರುತ್ತೆ, ಪ್ರಕೃತಿ ದತ್ತವಾಗಿ ಬಂದಿರೋ ಕಳೆನೂ ಇರುತ್ತೆ, ನಾನು ಹಾಕ್ದಂಥ ಸೆಣಬು ಡಯಂಚನೂ ಇರುತ್ತೆ. ಈ ರೀತಿ ನಾವು ಕಳೆ ವೈವಿಧ್ಯತೆಯನ್ನು ಜಾಸ್ತಿ ಮಾಡ್ತಾ ಹೋಗ್ಬೋದು. ಭಾಳ ಸುಲಭ. ನೀವೆಲ್ಲ ಕೇಳಿದ್ರಿ ಉಳುಮೆ ಇಲ್ದಲೆ ಡಯಂಚ ಸೆಣಬು ಹೆಂಗೆ ಬೆಳಿತೀರ ಸರ್ ಅಂತ. ಸೊ ಇವತ್ತು ಆ ಕಾರ್ಯಕ್ರಮ ನಡೀತಿದೆ ನೋಡಿ. ಅಲ್ಲಿ ಬ್ರಷ್ ಕಟ್ಟರ್ ಶುರು ಮಾಡಿದ್ದೀವಿ, ಆ ಕಡೆಯಿಂದ ಹೊಡ್ಕೊಂಡ್ ಬರ್ತಾ ಇದ್ದಾರೆ. ಸೊ ನಾನು ಈ ಥರ ಬೀಜ ಎರಚ್ಕೊಟ್ಬಿಟ್ರೆ ಅವ್ರು ಹಿಂದ್ಗಡೆಯಿಂದ ಬ್ರಷ್ ಕಟ್ಟರ್ ಹೊಡ್ಕೊಂಡ್ ಬರ್ತಾರೆ. ಪ್ರಥಮದಲ್ಲಿ ನಿಮಗೆ ಪರ್ಸೆಂಟೇಜ್ ಆಫ್ ಜರ್ಮಿನೇಷನ್ ಕಮ್ಮಿ ಇರುತ್ತೆ, ಆದರೆ ನೀವು ಅಷ್ಟು ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ಈಗ ನೋಡಿ, ನಂದು ಇವಾಗ ಸಾಕಷ್ಟು ಕಳೆ ಎಲ್ಲ ಹುಲ್ಲೆಲ್ಲ ಕತ್ತರಿಸಿ ನೋಡಿ ಹಿಂಗೆ ಬಿದ್ದಿದೆ. ಇದಿರೋದ್ರಿಂದ ಇದ್ರ ಮೇಲೆ ಸೆಣಬು ಬಿದ್ದರೆ ಅಷ್ಟೇ ಸಾಕು ಜರ್ಮಿನೇಷನ್ ಆಗಲಿಕ್ಕೆ. ಮುಖ್ಯವಾಗಿ ಮಣ್ಣಿನಲ್ಲಿ ತೇವಾಂಶ, ವಾತಾವರಣದಲ್ಲಿ ಹಿತಕರವಾದ ವಾತಾವರಣ, ಇದೆರಡು ಇದ್ಬಿಟ್ರೆ ಬೀಜಗಳು ಸಂತೃಪ್ತಿಯಾಗಿ ಹುಟ್ಟುತ್ತವೆ, ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಹಸಿರೆಲೆ ಗೊಬ್ಬರದ ಬೆಳೆ ಸೆಣಬು ಡಯಂಚ ಬೆಳಿಲಿಕ್ಕೋಸ್ಕರ ನಾನು ತೋಟ ಉಳುಮೆ ಮಾಡ್ತಿದ್ದೀನಿ, ಮತ್ತು ಇದನ್ನು ಭೂಮಿಗೆ ಸೇರ್ಸೋಕ್ಕೋಸ್ಕರ ಮತ್ತೆ ರೋಟ್ರವೇಟ್ರ್ ಹೊಡೆಸ್ತೀನಿ, ಇದೆಲ್ಲ ಹೇಳ್ತೀರಲ್ಲ, ಇದ್ಯಾವುದೂ ಅವಶ್ಯಕತೆ ಇಲ್ಲ. ಯಾವುದೇ ಖರ್ಚಿಲ್ಲದೆ, ಯಾವುದೇ ಉಳುಮೆ ಅವಶ್ಯಕತೆ ಇಲ್ಲದೆ ನಾವು ಈ ಹಸಿರೆಲೆ ಗೊಬ್ಬರದ ಬೀಜಗಳನ್ನು ಈ ರೀತಿ ಬ್ರಾಡ್ಕಾಸ್ಟ್ ಮಾಡಿಕೊಂಡು ಬೆಳ್ಕತ್ತಾ ಹೋಗೋಣ. ನಾನು ಮೊನ್ನೆ ಅಕ್ಟೋಬರ್ ನವಂಬರ್ನಲ್ಲಿ ಹಾಕ್ಸಿದ್ದೆ, ಹಳೆ ವಿಡಿಯೋದಲ್ಲಿ ನೋಡಿದ್ದೀರಾ. ನನ್ನ ಸನ್ನೆಂಪು ತುಂಬ ಚೆನ್ನಾಗಿ ಬಂದಿತ್ತು. ಅದನ್ನೇ ಕತ್ತರಿಸಿ ನನ್ನ ಗಿಡಗಳಿಗೆ ಡ್ರಿಪ್ ಸರ್ಕಲ್ಗೆಲ್ಲ ಮಲ್ಚಿಂಗ್ ಕೊಟ್ಟಿದ್ದೀನಿ. ಈಗ ಮತ್ತೆ ಈ ಮುಂಗಾರು ಸುಸಮಯ ನನಗೆ ಈಗ ಮಾಡ್ತಾ ಇದ್ದೀನಿ. ಸೊ ಈ ರೀತಿ ಮಾಡೋಣ. ಸೊ ಕಳೆಯಲ್ಲಿ ವೈವಿಧ್ಯತೆ ತರ್ಬೋದು, ಉಳುಮೆ ಇಲ್ದಲೇ ಸೆಣಬು ಡಯಂಚವನ್ನು ಬೆಳಿಬೋದು, ಕಳೆ ಹೊಡೆಯೋ ಮಿಷಿನ್ ಒಂದೇ ಸಾಕು ಇದನ್ನೆಲ್ಲ ಮಾಡಲಿಕ್ಕೆ ಅನ್ನೋ ಒಂದು ಅನುಭವನ ನಿಮ್ಮ ಮುಂದೆ ಹೇಳಬೇಕು ಅಂತ ಇವತ್ತು ಬಂದಿದ್ದೀನಿ.
ಹಾಗಾಗಿ ದಯವಿಟ್ಟು ಉಳುಮೆ ಮಾಡಿಸೇ ಡಯಂಚೆ ಬೆಳಿಬೇಕು, ಸೆಣಬು ಬೆಳಿಬೇಕು ಅನ್ನೋ ಕಾನ್ಸೆಪ್ಟ್ ಅವಶ್ಯಕತೆ ಇಲ್ಲ. ಝೀರೋ ಟಿಲ್ಲಿಂಗಲ್ಲೂ ನಾವು ಹಸಿರೆಲೆ ಗೊಬ್ಬರದ ಬೆಳೆಗಳನ್ನು ಬೆಳ್ಕೋಬೋದು. ಇದನ್ನು ನಾನು ಮಾಡ್ತಾ ಇದ್ದೀನಿ ಸತತವಾಗಿ ನಾಲ್ಕು ವರ್ಷದಿಂದ, ಈ ಸೀಸನಲ್ಲೂ ಮಾಡ್ತಾ ಇದ್ದೀನಿ. ಇದು ರಿಸಲ್ಟ್ ಹೇಗೆ ಬರುತ್ತೆ ನಿಮಗೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಲವತ್ತೈದು ದಿವಸ ಆದಮೇಲೆ ತೋರಿಸ್ತೀನಿ. ಧನ್ಯವಾದಗಳು.